ಮಠದ ವತಿಯಿಂದ ಒಂದು ಅಭಿನಂದನೆ ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಆಗ್ತಾನದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ದಂಪತಿಗಳನ್ನು ಕರೆಸಿ ಸನ್ಮಾನ ಮಾಡಬೇಕು ಅಂತ ಹೇಳಿ ಮಠದ ವತಿಯಿಂದ ತೀರ್ಮಾನ ಮಾಡಿದಾಗ ನನಗೆ ನನ್ನ ಪೂಜ್ಯರು ಪಾರ್ವತಮ್ಮನಿಗೆ ನಾಗಮ್ಮನ್ನೇ ಕರೆಸಿ ನೀನು ಸನ್ಮಾನ ಮಾಡಬೇಕು, ದಂಪತಿಗಳು ನಿಂತಿರ್ಬೇಕು ವೇದಿಕೆಯಲ್ಲಿ ಅಂತಕ್ಕಂಥ ಒಂದು ಸೂಚನೆ ಕೊಟ್ಟರು. ಅವತ್ತಿಂದ ಇವತ್ತಿನ ತನಕ ಯಾವುದೇ ಒಂದು ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ನನಗೆ ಆದಿತಕ್ಕಂಥದ್ದನ್ನು ಇವತ್ತಿಗೂ ತನಕ ನನ್ನ ಡಾಕ್ಟರ್ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಆ ಕಾಲದಿಂದ ಇವತ್ತು ನನ್ನ ಪೂಜ್ಯ ನಿಗಮಾನಂದ ಮಹಾಸ್ವಾಮೀಜಿಯವರ ಇವತ್ತು ಕಾರ್ಯಕ್ರಮಗಳು ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಿಮ್ಮ ಮಾರ್ಗದರ್ಶನ ಬೇಕು ಅಂತಕ್ಕಂಥದ್ದನ್ನು ಅವ್ರನ್ನ ಕೇಳ್ಕೊಂಡಾಗ ಇವತ್ತು ಬಹುತೇಕ ಒಂದೊಂದು ಹೋಬಳಿಗೆ ಮೂರು ಮೂರು ಇವತ್ತು ಒಂದೇ ಒಂದು ವಿಶ್ವೇಶ್ವರ ನಗರದಲ್ಲಿದ್ದಂಥ ಒಂದು ಸಬ್ಸ್ಟೇಷನ್ನು ನನ್ನ ರೈತರ ಅನುಕೂಲಕ್ಕೋಸ್ಕರ ಒಂದು ಇಪ್ಪತ್ತೈದು ವರ್ಷಗಳ ಕಾಲ ಮೂರು ಮೂರು ಸಬ್ಸ್ಟೇಷನ್ ಆಗಬೇಕು ಅಂತಕ್ಕಂಥದ್ದನ್ನು ಒಂದು ತೀರ್ಮಾನ ಮಾಡಿ ಒಂದೊಂದು ಹೋಬಳಿಗೆ ಇವತ್ತು ಮೂರು ಸಬ್ಸ್ಟೇಷನ್ ರೀತಿ ಇವತ್ತು ಹನ್ನೆರಡು ಸಬ್ಸ್ಟೇಷನ್ಗಳು ಆಗಲಿಕ್ಕೂ ಅವರ ಮಾರ್ಗದರ್ಶನ ಇದೆ. ಇವತ್ತು ಅವರು ವಿದ್ಯಾ ಇಲಾಖೆ ಮುಖ್ಯಸ್ಥರ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವತ್ತು ಕುಮಾರಣ್ಣರ ಕಾಲದಲ್ಲಿ ಒಂದು ಶಿಕ್ಷಣ ಕ್ಷೇತ್ರದ ಕ್ರಾಂತಿ ನಡೀತು. ಸ್ವತಂತ್ರ ಬಂದ ಇತಿಹಾಸ ಎಷ್ಟು ಹೈಸ್ಕೂಲ್ ಇದ್ದೋ ಅಷ್ಟೇ ಹೈಸ್ಕೂಲ್ನ ಕೊಡಬೇಕು ಈ ದೇಶ ರಾಜ್ಯಕ್ಕೆ ಅಂತಕ್ಕಂಥ ಒಂದು ತೀರ್ಮಾನ ಆಯಿತು. ಅವತ್ತು ನನ್ನ ಪಾಂಡವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಹನ್ನೆರಡು ಹೊಸ ಹೈಸ್ಕೂಲು, ಐದು ಪಿ ಯು ಕಾಲೇಜು, ಒಂದೊಂದು ಹೋಬಳಿಗೆ ಮೂರು ಮೂರು ಸರ್ಕಾರಿ ರೆಸಿಡೆನ್ಷಿಯಲ್ ಸ್ಕೂಲನ್ನು ಮಾಡುವಂಥ ಕಾರ್ಯಕ್ರಮ ಇವತ್ತು ಮಾಡಿದರೆ ಅದಕ್ಕೆ ಉಮಾಶಂಕರ್ ಸಾಹೇಬರು ಸಹ ಒಬ್ಬರು ಕಾರಣರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕಿಂತ ವಿಶೇಷವಾಗಿ ಅವರ ಬಗ್ಗೆ ಅಪಾರವಾದಂಥ ಅರ್ಥಪೂರ್ಣವಾಗಿ ಮಾತಾಡಿದಂಥ ಪ್ರೊಫೆಸರ್ ಕೃಷ್ಣೇಗೌಡರು ಎಲ್ಲ ವಿಚಾರಗಳನ್ನು ಈಗಾಗಲೇ ಹೇಳಿದ್ದಾರೆ. ಇವತ್ತು ನನ್ನ ಅವರು ನಿವೃತ್ತಿಯಾದಂಥ ಸಂದರ್ಭದಲ್ಲಿ ನನ್ನ ಅನೇಕ ಹಿರಿಯರು ಪಾಂಡವಪುರದಲ್ಲಿ ನನ್ನನ್ನು ಕರೆದು ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಒಂದು ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಬಹುತೇಕ ನಾನು ಒಂದು ಐದು ಹತ್ತು ನಿಮಿಷ ಅಷ್ಟೇ ಒಂದು ದಿನ ಏನೇನು ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದನ್ನು ಇದೇ ಜಾಗದಲ್ಲಿ ಕೂತು ಒಂದು ವಾರಗಳ ಹಿಂದೆ ಸ್ವಾಮೀಜಿಯವರ ದಿನಾಂಕವನ್ನು ಪಡೆದು ಬಂದ ಮೇಲೆ ಮಾತಾಡಿದಂಥದ್ದು ಹತ್ತು ನಿಮಿಷ ಅವ್ರ ಜೊತೆ ನಾನು ಮಾತಾಡಿರ್ಬೋದು ಅಷ್ಟೇ. ಎಲ್ಲ ವ್ಯವಸ್ಥೆಗಳನ್ನು ನನ್ನ ಇವತ್ತೇನು ನಮ್ಮ ಪಾಂಡವ ಬಳಗ ಎಲ್ಲ ಪ್ರಮುಖರು ಸೇರಿ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ. ಹಾಗಾಗಿ ನಾನು ನಿಮಗೆ ಹೃದಯ ತುಂಬಿ ಅಭಿನಂದಿಸ್ತಾ, ಯಾಕೆ ಈ ಕಾರ್ಯಕ್ರಮ ಇಂಥವನ್ನು ಮಾಡಬೇಕು ಅಂತ ಹೇಳಿದ್ರೆ, ಇವತ್ತು ಬಹುತೇಕ ನಮ್ಮ ಉಮಾಶಂಕರ್ ಸಾಹೇಬರು ಒಂದು ಮಾಡಿ ಇವತ್ತು ನನ್ನ ತಾಲೂಕು, ನನ್ನ ಜಿಲ್ಲೆಯಲ್ಲಿ, ನನ್ನ ಜನಾಂಗದಲ್ಲಿ ಪ್ರಥಮ ಬಾರಿಗೆ ಅವರು ನೇರವಾಗಿ I A S ಅನ್ನ ಪಡೆದಂಥ ಒಬ್ಬ ಮಹಾನ್ ವ್ಯಕ್ತಿತ್ವಗಳಿರ್ತಕ್ಕಂಥ ವ್ಯಕ್ತಿ. ಅವರು ಇವತ್ತು ಇವತ್ತು ಮೂವತ್ತ್ಮೂರು ವರ್ಷಗಳ ಕಾಲ ಯಾರೂ ಪೆಟ್ಟು ತೋರಿಸಿದ ರೀತಿಯಲ್ಲಿ ಅವರ ಜವಾಬ್ದಾರಿಯನ್ನ ನಿರ್ವಹಿಸಿ ಬಂದಿದ್ದಾರೆ. ಬಹಳ ಜನ ಇವತ್ತು ನೀವು ನೋಡ್ತಾ ಇದ್ದೀರಿ, ಅಧಿಕಾರಿಗಳಾದ ಆರಾರು ತಿಂಗಳು ಒಂದು ವರ್ಷದಲ್ಲೇ ಎಂತೆಂಥ ಕೆಟ್ಟ ಹೆಸರನ್ನು ತೆಗೆದುಕೊಂಡು ಕೆಲಸ ಮಾಡುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಆದರೆ ಇವತ್ತು ಅವರು ಅತ್ಯುತ್ತಮವಾದಂಥ ಹಲವಾರು ಇಲಾಖೆಗಳಲ್ಲಿ, ಹಲವಾರು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳಾಗಿ, ಕಾರ್ಯದರ್ಶಿಗಳಾಗಿ ಇವತ್ತು ಜವಾಬ್ದಾರಿಯನ್ನು ಇವತ್ತು ನಿರ್ವಹಿಸಿದ್ದಾರೆ ಅಂದರೆ ಅವರ ವ್ಯಕ್ತಿತ್ವ ಎಂಥದ್ದು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಅಷ್ಟರ ಮಟ್ಟಿಗೆ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ಈ ರಾಜ್ಯಕ್ಕೆ ಹೆಸರು ತಂದು ಕೊಟ್ಟಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಅವರನ್ನು ನಿಮ್ಮೆಲ್ಲರ ಪರವಾಗಿ ನಾವು ಇವತ್ತು ಕರೆಸಿ ದಂಪತಿಗಳ ಸಮೇತ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಇವತ್ತು ಅವರಿಗೆ ಒಂದು ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಹಾಗಾಗಿ ನಮ್ಮ ಮತ್ತೊಮ್ಮೆ ನಮ್ಮ ಪಾಂಡವ ಬಳಗಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ, ಈಗ ತಾನೇ ಸ್ವಾಮಿ.
ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀ ಎಸ್ ಆರ್ ಉಮಾಶಂಕರ್ ಅವರೇ, ಶ್ರೀಮತಿ ತ್ರಿವೇಣಿ ಶಂಕರ್ ಅವರೇ, ಗೌರವಾರ್ಹರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅವರೇ, ಆದರೆ ನಮಗೆ ಗೊತ್ತಿಲ್ಲದೆ ಇರೋದೇನೆಂದ್ರೆ, ಪವರ್ ಇರುವಾಗ ಅದು ಬಹಳ ಸದ್ದು ಮಾಡುತ್ತೆ ಅಂತ ನಾವು ಅಷ್ಟು ಮಾತ್ರ ತಿಳ್ಕೊಂಡಿದ್ದೀವಿ. ನಾನು ಉಮಾಶಂಕರ್ ಅವರನ್ನ ಅಭಿನಂದಿಸುವ ನೆಪದಲ್ಲಿ ಕೆಲವು ವಿಷಯಗಳನ್ನು ಹೇಳುವುದಕ್ಕಾಗಿ ಬಂದಿದ್ದೇನೆ. ಬೆಂಕಿಗೆ ಹೇಗೆ ಶಕ್ತಿ ಇದೆಯೋ ನೀರಿಗೂ ಹಾಗೆ ಶಕ್ತಿ ಇದೆ. ಗಡಸುತನಕ್ಕೆ ಹೇಗೆ ಶಕ್ತಿ ಇದೆಯೋ ಮೃದುತ್ವಕ್ಕೂ ಶಕ್ತಿ ಇದೆ. ಗದ್ದಲಕ್ಕೆ ಹೇಗೆ ಶಕ್ತಿ ಇದೆಯೋ ಮೌನಕ್ಕೂ ಶಕ್ತಿ ಇದೆ. ಆದರೆ ಸಾಮಾನ್ಯರಾದ ನಾವು ಗದ್ದಲಕ್ಕೆ ಮಾತ್ರ ಶಕ್ತಿ ಇದೆ ಅಂತ ಅನ್ಕೋತೀವಿ. ಬಹಳ ಸಲ ನಾವು ಮಾತಾಡುವಾಗ ನೋಡ್ಬೇಕು, ಜೋರಾಗಿ ಮಾತಾಡದೇ ಇದ್ರೆ ಆಗೋದಿಲ್ಲ ಅಣ್ಣ, ಜೋರಾಗಿ ಮಾತಾಡಿದ್ರೆ ಮಾತಾಡದೇ ಇದ್ರೆ ಆಗೋದಿಲ್ಲ ಅಂತ ತಿಳ್ಕೊಂಡಿದಾರಲ್ಲ, ಆತ ಅಪ್ರಬುದ್ಧ. ಪ್ರಬುದ್ಧವಾಗಿರುವವನು ಮೆಲುದನಿಯಲ್ಲಿ ಮಾತಾಡಿಯೂ ಪ್ರಭಾವ ಬೀರಬಲ್ಲ.
ಇನ್ನೂ ಕೆಲವರಿದ್ದಾರೆ, ನಾಲ್ಕು ಬಿಡದೇ ಇದ್ರೆ ಆಗೋದಿಲ್ಲ ಅಂತಾರೆ. ಮನುಷ್ಯ ಬಹಳ ಕಾಲ ಹೊಡೆದಾಡ್ಕೊಂಡು ಬಡದಾಡ್ಕೊಂಡು ಬದುಕಿದ್ದ. ಅದಾದ್ಮೇಲೆ ಅವನ ನಾಗರಿಕನಾದ ಮೇಲೆ ಅವನೆಲ್ಲ ಚರ್ಯೆ ಚಟುವಟಿಕೆಗಳಲ್ಲಿ ಮೃದುತ್ವವನ್ನು ತಂದುಕೊಂಡ. ಬಂಧುಗಳೇ, ಅಂಥದ್ದೊಂದು ಮೃದುತ್ವದ ಶಕ್ತಿಗೆ ಒಂದು ಅದ್ಭುತವಾದ ಉದಾಹರಣೆ ಅಂದರೆ ಈ ದಿನ ಅಭಿನಂದಿತರಾಗ್ತಿರುವಂಥ ಶ್ರೀ ಎಸ್ ಆರ್ ಉಮಾಶಂಕರ್ ಅವರು. ಕೆಲವರಿಗಾದರೂ ಗೊತ್ತಿರ್ಬೋದು, ಪ್ರಪಂಚದಲ್ಲಿ ಈಗ ಸಾಫ್ಟ್ ಪವರ್ ಅನ್ನುವಂಥ ಒಂದು ಫ್ರೇಸ್ ಬಳಸ್ತಾರೆ. ಹಾರ್ಡ್ ಪವರ್ ಅಲ್ಲ, soft power. Soft power has more intensity ಅಂತಾರೆ. ಈ ಮೃದುತ್ವದ ಶಕ್ತಿಗೆ ಅತ್ಯಂತ ಹೆಚ್ಚು ಉತ್ಕಟತೆ ಇರುತ್ತೆ ಅಂತಾರೆ.
ಶಬ್ದ ಮಾಲಿನ್ಯವನ್ನು ಮಾಡಿಕೊಳ್ಳೋದ್ರಲ್ಲಿ ನಾವು ಇತ್ತೀಚೆಗೆ ಬಹಳ ನಿಷ್ಣಾತರಾಗ್ಬಿಟ್ಟಿದ್ದೀವಿ. ಆದರೆ ನಿತ್ಯ ಶಾಸಕರು ಅನ್ನುವಂಥ ಅಭಿಧಾನಕ್ಕೆ ನಿಜವಾಗಿ ಯೋಗ್ಯರಾಗಿರ್ತಕ್ಕಂಥವ್ರು ಪುಟ್ಟರಾಜು ಅವರು ಇಲ್ಲಿ ವೇದಿಕೆ ಮೇಲಿದ್ದಾರೆ. ಅಂದರೆ ರಾಜಕಾರಣಿಗಳಾಗಿರ್ತಕ್ಕಂಥವರು ಸಾಹಿತ್ಯ ಮತ್ತು ಸಂಸ್ಕೃತಿಯ ಬಗ್ಗೆ ಆರೋಗ್ಯಪೂರ್ಣವಾಗಿರಲಿಕ್ಕೆ ಸಾಧ್ಯ. ಅಂತಹ ಆರೋಗ್ಯಪೂರ್ಣವಾದ ಸಮಾಜಕ್ಕೆ ಕಂಕಣಬದ್ಧರಾಗಿರ್ತಕ್ಕಂಥ ಕೆಲವೇ ಮಂದಿ ನಾಯಕರಲ್ಲಿ ಸನ್ಮಾನ್ಯ ಪುಟ್ಟರಾಜು ಅವರು ಕೂಡ ಒಬ್ಬರು. ಅವರು ಸೋಲ್ಲಿ ಗೆಲ್ಲಿ ಅವರು ನಿತ್ಯ ಶಾಸಕರು. ಮತ್ತೊಬ್ಬರು ಇದೀಗ ತಾನೇ ತಮ್ಮ ಅಭಿನಂದನಾ ಭಾಷಣದ ಮೂಲಕ ನಿವೃತ್ತರಾಗಿ ಕಳೆದ ಜೂನ್ ಮೂವತ್ತರಂದು ಮೂವತ್ತೊಂದರಂದು ಮೂವತ್ತೊಂದರಂದು ನಿವೃತ್ತರಾಗಿದ್ದಾರೆ. ಅದಕ್ಕೆ ಮುಂಚೆ ಇವತ್ತು ಹದಿನೈದು ದಿವಸದ ಹಿಂದೆ ಅಂತ ಕಾಣಿಸುತ್ತೆ, ಬೆಂಗಳೂರಿನಲ್ಲಿ ಅವರಿಗೊಂದು ಅಭಿನಂದನಾ ಸಮಾರಂಭವನ್ನು ಅಲ್ಲಿಯ ಎಲ್ಲ ಕುಲಬಾಂಧವರು ಸೇರಿ ಹಮ್ಮಿಕೊಂಡಿದ್ರು ಅನ್ನುವಂಥ ಆ ಸಮಾರಂಭದಲ್ಲಿ ನಾನು ಭಾಗವಹಿಸಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣದಿಂದ ಭಾಗವಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ದರಿಂದ ಅವರನ್ನು ನೇರವಾಗಿ ಕಂಡು ನನ್ನ ಕೃತಜ್ಞತೆಗಳನ್ನು ಅವ್ರಿಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅದೃಷ್ಟವಶಾತ್ ಕಳೆದ ವಾರ ಸ್ವಾಮೀಜಿಯವರ ಸಮ್ಮುಖದಲ್ಲಿ ಮಾನ್ಯ ಪುಟ್ಟರಾಜು ಅವರು ಪಾಂಡವಪುರದ ಸಮಾರಂಭದ ಬಗ್ಗೆ ಕೇಳ್ತಾ ಇದ್ದರು. ಪೂಜ್ಯ ಸ್ವಾಮೀಜಿಯವರು ಇಪ್ಪತ್ತೇಳನೇ ತಾರೀಕು ಆಗಬಹುದು ಅಂತ ಹೇಳಿದಾಗ ನಾನು ಅಲ್ಲೇ ಇದ್ದೆ. ನನ್ನನ್ನು ಕೂಡ ಕರೆದರು. ಒಂದು ಸದಾವಕಾಶವನ್ನು ಬಳಸ್ಕೊಳ್ಬೇಕಾಯಿತು, ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೇನೆ.
ಮಾನ್ಯ ಸ್ನೇಹಿತರಾದಂಥ ನೊಬೆಲ್ ಪ್ರೈಸನ್ನು, ಬಹುಮಾನವನ್ನು ಪಡೆದಂಥ ವ್ಯಕ್ತಿಗಳನ್ನು ಉದಾಹರಿಸಿದ್ರು. ನೊಬೆಲ್ ಬಹುಮಾನವನ್ನು ಪಡೆದುಕೊಂಡಂಥ ವ್ಯಕ್ತಿಯೊಬ್ಬ ನೊಬೆಲ್ ಪ್ರೈಸನ್ನು ನಿರಾಕರಿಸ್ತಾ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ನಿರಾಕರಣೆಯ ಮೂಲಕ ಅವರೇನೋ ದೊಡ್ಡವರಾದರು, ಆದರೆ ಆದರಿಸ್ತೇನೆ ನಾವು ಕೃಪಣರಾಗಬೇಕೆ ಎನ್ನುವಂಥ ಒಂದು ಪ್ರಶ್ನೆ ನನ್ನನ್ನು ಯಾವಾಗಲೂ ಕೂಡ ಕಾಡ್ತಾ ಇತ್ತು. ಮತ್ತೊಂದು ಸಂದರ್ಭದಲ್ಲಿ ಅದೇ ಮರಿಸ್ವಾಮಿಗೌಡರು ಹೇಳ್ತಾ, ಕರ್ನಾಟಕ ಸಂಘವನ್ನು ಕಟ್ಟಿದ್ರು ಬೆಳೆಸಿದ್ರು ಅನ್ನೋ ಮಾತನ್ನು ಹೇಳಿದ್ರು. ಖಂಡಿತವಾಗಿ ನಾನು ಕರ್ನಾಟಕ ಸಂಘವನ್ನು ಕಟ್ಟಲಿಲ್ಲ. ಕರ್ನಾಟಕ ಸಂಘದ ಬೆಳವಣಿಗೆಯಲ್ಲಿ ನಾನು ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದೆ. ಆದರೆ ಆ ಬೆಳವಣಿಗೆ ಕಾರಣರಾದಂಥವ್ರು ಯಾರು ಅಂತಂದರೆ ಅದು ನಿಗೂಢವಾಗಿಯೇ ಇದೆ. ಆ ಕಾರಣರಾದಂಥವ್ರು ಸನ್ಮಾನ್ಯ ಉಮಾಶಂಕರ್ರವರು. ಅದಕ್ಕಾಗಿ ನಾನು ಇವತ್ತೇನೇನು ಆ ಮೂಲಕ ಕರ್ನಾಟಕ ಸಂಘದ ಮೂಲಕ ನಾನು ಏನೇನು ಪಡ್ಕೊಂಡಿದ್ದೇನೆಯೋ ಅದೆಲ್ಲವನ್ನೂ ಕೂಡ ಅವರಿಗೆ ಇವತ್ತು ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮತ್ತೊಂದು ಸ್ನೇಹಿತರೆ, ನನಗೆ ಈ ಅಭಿನಂದನಾ ಸಮಾರಂಭಗಳು, ಸನ್ಮಾನಗಳು, ಪ್ರಶಸ್ತಿ ವಿತರಣೆಗಳು ನಾನು ಯಾವಾಗಲೂ ಕೂಡ ಅವುಗಳನ್ನು ಭಾಳ ಇಷ್ಟಪಡ್ತಕ್ಕಂಥವನು. ಮತ್ತು ಅವುಗಳನ್ನು
ನಾಡಿನ ಮತ್ತು ದೇಶದ ಸೇವೆಯನ್ನು ಮಾಡಿ ನಿವೃತ್ತರಾದಂಥ ಗಳಿಗೆಯಲ್ಲಿ ಜಯಪ್ರಕಾಶ್ ಗೌಡರು ಮತ್ತು ಈ ಕಾರ್ಯಕ್ರಮದ ರೂವಾರಿ, ನಿಮ್ಮೆಲ್ಲರ ಜೊತೆಯಲ್ಲಿ ನಿಂತು ಈ ಕಾರ್ಯಕ್ರಮನ ರೂಪಿಸಿದ ಪ್ರೀತಿಯ ಪುಟ್ಟರಾಜಣ್ಣವರೇ, ಅಷ್ಟೇ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಸದ್ಭಕ್ತರೇ, ಮಾಧ್ಯಮ ಸ್ನೇಹಿತರೆ, ಸಾಕಷ್ಟು ಮಾತುಗಳನ್ನ ಕೇಳಿದಿರಿ. ಕಳೆದ ಹನ್ನೊಂದನೇ ತಾರೀಕು ನಮ್ಮ ಮನದಾಳದ ಎಲ್ಲ ಭಾವನೆಗಳನ್ನು ಉಮಾಶಂಕರ್ ಅವರ ಬಗ್ಗೆ ಬೆಂಗಳೂರಿನಲ್ಲಿ ಹೇಳಿ ಆಗಿದೆ. ಇನ್ನು ಉಳಿದ ಮಾತುಗಳನ್ನ ಅವರೆಲ್ಲರ ಮಾತುಗಳನ್ನ ಕೇಳಿದಿರಿ. ಪ್ರೊಫೆಸರ್ ಕೃಷ್ಣೇಗೌಡರ ಹತ್ರ ಈಗ ಮಾತನಾಡಬೇಕಾದ್ರೆ, how come such a thought has been flooding through his personality ಅಂತ ಕೇಳ್ತಾ ಇದ್ದೆ. ಅವರ ಮನಸ್ಸಿನಿಂದ ಇಷ್ಟೊಂದು ಚಿಂತನೆಗಳು, ಮಾತುಗಳು ಪ್ರವಾಹ ರೂಪದಲ್ಲಿ ಬರ್ತಾ ಇದ್ದಾವೆ ಹೇಗೆ ಅಂತ ಕೇಳಿದೆ ಅವ್ರಿಗೆ ನಾನು. Uninterrupted speech almost for one hour, right? ತುಂಬ ಚೆನ್ನಾಗಿತ್ತು. ಅದಕ್ಕೆ ಪ್ರೊಫೆಸರ್ ಕೃಷ್ಣೇಗೌಡರು ಹೇಳಿದರು, ಸಾಮಾನ್ಯವಾಗಿ ವ್ಯಕ್ತಿಯ ಬದುಕಿನ ಹಲವಾರು ತಿರುವುಗಳು ಬರ್ತವೆ. ಸೋಲಿರ್ಬೋದು, ಗೆಲುವಿರ್ಬೋದು, ಕಾಯಿಲೆ ಇರ್ಬೋದು, ನೋವಿರ್ಬೋದು, ಯಾವುದೇ ಆದ್ರೂ ಕೂಡ ಕೆಲವು ತಿರುವುಗಳು ಬರ್ತವೆ. ಆ ತಿರುವುಗಳು ಬಂದ ಸಂದರ್ಭದಲ್ಲಿ ಡಾಕ್ಟರ್ಸ್ ಏನು ಹೇಳ್ತಾರೆ ಅಂದರೆ, ಅವರು ಪ್ರಾರಂಭದಲ್ಲಿ ಹುಟ್ಟಿರ್ತಕ್ಕಂಥ ನೆಲೆ ಇರುತ್ತಲ್ಲ, ಅಲ್ಲಿ ಕರ್ಕೊಂಡು ಹೋದರೆ ಅವರ ಮನಸ್ಸು ಬೇಗ ತಿಳಿ ಆಗ್ಬಿಡುತ್ತಂತೆ. ತಿರುವುಗಳು ಬಂದ ಗಳಿಗೆಯಲ್ಲಿ ಹುಟ್ಟಿದ ಸಂದರ್ಭದ ಆ ಮಣ್ಣು ಇರುತ್ತಲ್ಲ, ತಾಲೂಕಿರ್ಬೋದು, ಹುಟ್ಟಿದ ಊರಿರ್ಬೋದು, ಅಲ್ಲಿಗೆ ಹೋದರೆ ಎಲ್ಲ ಅಧಿಕಾರವನ್ನು ಮರೆತು ಬಿಡುತ್ತೆ, ಎಲ್ಲ ನೋವುಗಳನ್ನು ಮರೆತೆ ಮರೆಯುತ್ತೆ, ಬೇಗ ಮನಸ್ಸು ರೆಜುವಿನೇಟ್ ಆಗೋಗುತ್ತೆ. ಅದಕ್ಕೊಂದು ತ್ರಿಪದಿ ಹೇಳ್ತಾ ಇದ್ರು ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರು.
ಎಂಥದ್ದು? ತೊಟ್ಟೀಲ ಹೊತ್ಕೊಂಡು, ತೌರ್ ಬಣ್ಣ ಉಟ್ಕೊಂಡು, ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ತೌರೂರ ತಿಟ್ಟತ್ತಿ ತಿರುಗಿ ನೋಡ್ಯಾಳ. ಇವತ್ತು ನಮ್ಮ ಉಮಾಶಂಕರ್ ಅವರು ಇಷ್ಟೊಂದು ನಿರರ್ಗಳವಾಗಿ.